ಅಖಿಲ ಭಾರತ ಪಿಂಜಾರ ನದಾಫ್ ಮನ್ಸೂರಿ ಸಂಘದ ಜಿಲ್ಲಾ ಘಟಕ ಪದಗ್ರಹಣ ಕಾರ್ಯಕ್ರಮ ಜರುಗಿತು. ವಿಜಯಪುರ ಜಿಲ್ಲೆಯಲ್ಲಿ ಅಖಿಲ ಭಾರತ ಪಿಂಜಾರ ನದಾಫ್ ಮನ್ಸೂರಿ ಸಂಘಗಳ ಮಹಾಮಂಡಳ ರಾಜ್ಯಾಧ್ಯಕ್ಷರಾದ ಖಾಜಂಬರ್ ನದಾಫ್ ನೇತೃತ್ವದಲ್ಲಿ ವಿಜಯಪುರ ಜಿಲ್ಲಾ ಘಟಕದ ಪದಗ್ರಹಣ ಕಾರ್ಯಕ್ರಮ ಜರುಗಿತು. ನೂತನವಾಗಿ ವಿಜಯಪುರ ಜಿಲ್ಲಾಧ್ಯಕ್ಷರಾಗಿ ಲಾಲ್ ಸಾಬ್ ಕೋರ್ಗು, ಉಪಾಧ್ಯಕ್ಷರಾಗಿ ಯಾಸಿನ್ ನದಾಫ್, ಅಬ್ಬಾಸ್ ಅಲಿ ನದಾಫ್, ಮೈನುದ್ದೀನ್ ನದಾಫ್, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಗಳಾಗಿ ಅಕ್ಬರ್ ನದಾಫ್, ಜಿಲ್ಲಾ ಸಂಘಟನಾ ಕಾರ್ಯದರ್ಶಿಯಾಗಿ ಬಶೀರ್ ನದಾಫ್, ಜಿಲ್ಲಾ ಕೋಶಾಧ್ಯಕ್ಷರಾಗಿ ಗೈಬುಸಾಬ್ ನದಾಫ್ ಮತ್ತು ತಾಲೂಕಾ ಅಧ್ಯಕ್ಷರಾಗಿ ಇಮ್ತಿಯಾಜ್ ನದಾಫ್, ಉಪಾಧ್ಯಕ್ಷರಾಗಿ ಮೊಹಮ್ಮದ್ ಯೂಸುಫ್, ಸೈಯದ್ ಸಾಬ್ ನದಾಫ್, ರಫೀಕ್ ನಾಯಕ್, ರಿಯಾನ್ ನದಾಫ್ ಹಾಗೂ ಗ್ರಾಮೀಣ ಘಟಕದ ಅಧ್ಯಕ್ಷರಾಗಿ ಮಸ್ತಾನ್ ಮದನ್ ನದಾಫ್, ಪ್ರಧಾನ ಕಾರ್ಯದರ್ಶಿಗಳಾಗಿ ಮಹಬೂಬ್ ಕೆಳಗಿನಮನಿ, ಸಹ ಕಾರ್ಯದರ್ಶಿಗಳಾಗಿ ಅಬ್ದುಲ್ ಹಮೀದ್ ನದಾಫ್, ಸಂಘಟನಾ ಕಾರ್ಯದರ್ಶಿಯಾಗಿ ನಬಿರಸೂಲ್ ರೂಗಿ, ಕೋಶಾಧ್ಯಕ್ಷರಾಗಿ ಮೊಹಮ್ಮದ್ ಹನೀಫ್ ರೂಗಿ, ಜಿಲ್ಲಾ ಪ್ರತಿನಿಧಿಯಾಗಿ ಸುಲೇಮಾನ್ ನದಾಫ್, ಮಹಬೂಬ್ ನಾಗೂರ್, ಸೈಯದ್ ವಾಲಿಕಾರ್, ತಾಲೂಕಾ ಸದಸ್ಯರಾಗಿ ಹುಸೇನ್ ಸಾಬ್ ನದಾಫ್, ಖಾಜಾಮೀನ್, ಅಬ್ದುಲ್ ರೆಹಮಾನ್ ನದಾಫ್, ನಬಿ ರಸೂಲ್ ನದಾಫ್ ಅವರನ್ನು ಆಯ್ಕೆ ಮಾಡಲಾಯಿತು. ಈ ಸಂದರ್ಭದಲ್ಲಿ ಅನೇಕ ನದಾಫ್ ಸಮಾಜದ ಮುಖಂಡರು ಹಾಗೂ ಕಾರ್ಯಕರ್ತರು ಉಪಸ್ಥಿತರಿದ್ದರು. ಬ್ಯೂರೋ ರಿಪೋರ್ಟ್ ಲಾಲ್ ಸಾಬ್ ಸವಾರ್ಗೋಳ್ ಜೊತೆ ಮಶಾಕ್ ಬಳಗಾರ್, ಕನ್ನಡ ಧ್ವನಿ ನ್ಯೂಸ್, ವಿಜಯಪುರ.
ಆಯ್ತು ಸರ್, ಸಾಕು ಸಾಕು. ಓಕೆ.
ಉಪಾಧ್ಯಕ್ಷರಾಗಿ
ಈಗಾಗಲೇ ಬಾಜು ಸರ್ಕಾರ ಚಲೋ ಈಗಾಗಲೇ ಕೂತ್ಲು.
ಇನ್ನೊಬ್ಬ ನಮ್ಮ ಸಹೋದರ ಆದಂಥ ಯಾಶಿನ್ ನದಾಫ್ ಅವರಿಗೆ ಕೂಡ ಜಿಲ್ಲಾ ಉಪಾಧ್ಯಕ್ಷರಾಗಿ ಆಯ್ಕೆ ಮಾಡಿ, ಎಲ್ಲರೂ ಸರ್ವಾನುಮತದಿಂದ ಅವ್ರಿಗೆ ಆಯ್ಕೆ ಮಾಡಿ ಅವರಿಗೆ ಏನೈತಲ್ಲ ಆದೇಶ ಪತ್ರವನ್ನು ಕೊಡ್ತಾರೆ. ನೀವು
ಮುಂದೆ ನೋಡ್ರಿ.
ಅದೇ ರೀತಿ ಇನ್ನೊಬ್ಬರು ನನ್ನ ಸೋದರ ಆಗಿರುವಂಥ ಅಬ್ಬು ನದಾಫನವರಿಗೆ ಕೂಡ ಏನೈತೆ
ಪಿಂಜಾರ್ ಸಮಾಜಕ್ಕೆ
ಇಂದಿನಿಂದ ಹೊಸ ಹೊಸ ಅಧ್ಯಾಯ ಪ್ರಾರಂಭ.
ಈ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ನಮ್ಮ ಹೊಸ ವಿಡಿಯೋವನ್ನು ಎಲ್ಲರಿಗಿಂತ ಮುಂಚೆ ನೋಡಲು ಬೆಲ್ ಐಕಾನ್ ಅನ್ನ.